ನಮ್ಮ ಇಲ್ಲಿ ಯಡಿಯೂರು ಕ್ಷೇತ್ರದಲ್ಲಿ BJPನೇ ಬರೋದು.
BJP ಬಂದರೆ ಮಾತ್ರ ನಾವು ಹಿಂದೂಗಳು ಇಲ್ಲಿ ಇರೋಕ್ಕಾಗುತ್ತೆ, ಕಾಂಗ್ರೆಸ್ ಬಂದರೆ ಇಲ್ಲಿ ಇರೋಕ್ಕಾಗಲ್ಲ.
ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿರೋದ್ರಿಂದ ಜನರ ಒಲವು ಕಾಂಗ್ರೆಸ್ ಕಡೆ ಇದೆ ಅಂತ ನನ್ನ ಭಾವನೆ.
ನಮಸ್ತೆ ವೀಕ್ಷಕರೇ, ನಾವೀಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿದ್ದೇವೆ. ಬಸವನಗುಡಿಗೆ ಈಗಾಗಲೇ ಬಂದಿದ್ದೇವೆ. ಇಲ್ಲಿಯ ಮತಬಾಂಧವರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ, ಸ್ವಲ್ಪ ಯಾವ ಪಕ್ಷದ ಪರವಾಗಿ ಒಲವಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಎಲೆಕ್ಷನ್ನಲ್ಲಿ ನೀವು ನರೇಂದ್ರ ಮೋದಿ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಥವಾ tejasvi surya ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಥವಾ sowmya reddy ಅವ್ರ ಪರವಾಗಿ ನಿಲ್ತೀರಾ?
sowmya reddy ಅವ್ರ ಪರವಾಗಿ.
ಯಾಕೆ BJP hate ಮಾಡ್ತೀರಾ?
BJP ಅಂದರೆ ಕೆಲವೊಂದು ವಿಷಯದಲ್ಲಿ ಇವಾಗ ನಮ್ಮಮ್ಮ ಬ್ಯಾಂಕ್ ಕೆಲಸ ಮಾಡ್ತಿದ್ದಾರೆ, ಅವ್ರದ್ದು ಮರ್ಜ್ ಆಗಿರೋದ್ರಿಂದ ನಮ್ಮ ಅಮ್ಮನಿಗೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗಿದೆ. ಅಂದರೆ ಅವ್ರ ಕೆಲಸ ಪರ್ಮನೆಂಟ್ ಆಗೋದಕ್ಕೆ ಕಷ್ಟ ಆಗ್ತಾ ಇದೆ. ಟೆಂಪ್ರವರಿ ಇದ್ದಾಗ ಇನ್ ಕೇಸ್ ಅವ್ರು ಬ್ಯಾಂಕ್ ಮರ್ಜ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಬೇಗ ಕೆಲಸ ಪರ್ಮನೆಂಟ್ ಆಗ್ತಾಯಿತ್ತು. ಸೊ ಅವ್ರು ಮರ್ಜ್ ಮಾಡೋದ್ರಿಂದ ಅವ್ರ ಕೆಲಸ ಇದಾಗ್ತಾಯಿದೆ. ಮತ್ತು ಕೆಲವ್ರಿಗೆಲ್ಲ ಅನ್ಎಂಪ್ಲಾಯ್ಮೆಂಟ್ಸ್ಗೆಲ್ಲ ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ಅವರವರು ಇವಾಗ ಗ್ಯಾರಂಟೀಸ್ ಎಲ್ಲ ಬಂದಿರೋದ್ರಿಂದ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನಾನು.
ನೀವು ಕೇವಲ ಬೆಂಗಳೂರು ದಕ್ಷಿಣ ವಲಯವನ್ನು ಅಷ್ಟೇ ನೋಡ್ತೀರಾ ಅಥವಾ ಭಾರತದ ದೇಶದ ಒಂದು ಡೆವಲಪ್ಮೆಂಟ್ ನೋಡ್ತೀರಾ ಅಂತ?
ಭಾರತ ದೇಶದ ನೋಡ್ತೀವಿ.
ಹಾಗಾದ್ರೆ ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಯಾವುದೇ ತರದ ಡೆವಲಪ್ ಮಾಡಿಲ್ವಾ? ಹಾಗಾದ್ರೆ
ಮಾಡಿದ್ದಾರೆ, ಆದರೆ ಯಾಕೋ ನಮ್ಗೆ ಅವ್ರ ಕಂಡ್ರೆ ಅಷ್ಟೇ ಕಷ್ಟ.
ಇಡೀ ವಿಶ್ವವೇ ಅವ್ರನ್ನ ವಿಶ್ವಗುರು ಅನ್ನೋದ್ರಲ್ಲಿ ನೀವ್ಯಾಕೆ ಹೇಟ್ ಮಾಡ್ತೀರಾ ಅಂತ?
ಅಂದರೆ ಅವ್ರೇನೋ ಅವ್ರಿಗೆ ಮಾಡಿರೋದು ನನ್ಗೆ ಯಾಕೋ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಅಂದರೆ ಅವರು ಜಾಸ್ತಿ ಒಂದು ಬ್ರಾಹ್ಮಿನ್ಸ್ ಆ ಕಡೆ ಇದ್ರ ಕಡೆನೇ ನೋಡ್ತಾ ಇರ್ತಾರೆ, ಎಲ್ಲರನ್ನೂ ಈಕ್ವಲ್ ಆಗಿ ಅವ್ರು ನೋಡ್ತಾ ಇಲ್ಲ. ಅಂದರೆ ಅವರು ಜಾಸ್ತಿ ಕಾಂಗ್ರೆಸ್ ಅಭ್ಯರ್ಥಿಗಳೇ ಅವ್ರ ಕಡೆ ಜಾಸ್ತಿ ಇರೋದ್ರಿಂದ ಅದಕ್ಕೆ ಅವ್ರು ಸೇಫ್ ಅಲ್ಲ, ಅಂದರೆ ಮುಸ್ಲಿಮ್ಸ್ ಅವರೇ ಜಾಸ್ತಿ ಇರೋದ್ರಿಂದ ಸೇಫ್ ಅಲ್ಲ ಅಂತ ಅಂತಾರೆ. ಬಟ್ ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಯೋಚನೆ ಮಾಡಿದಾಗ ಅವ್ರು ಎಲ್ಲರಿಗೂ ಒಳ್ಳೇದೇ ಮಾಡಿದ್ದಾರೆ. ಅಂದರೆ ಹಿಂದೂ ಅವ್ರಿಗೂ ಒಳ್ಳೇದು ಮಾಡಿದ್ದಾರೆ, ಎಲ್ಲರಿಗೂ ಈಕ್ವಲ್ ಆಗೇ ನೋಡಿದ್ದಾರೆ.
ಕಾಂಗ್ರೆಸ್ 5 ಗ್ಯಾರಂಟಿ ನಿಮಗೆ ಸಿಕ್ಕಿದೆಯಾ?
ಹಾಂ, ಸಿಕ್ಕಿದೆ.
ಬಸ್ ಫ್ರೀ ಇದೆಯಾ?
ಬಸ್ ಫ್ರೀ ಇದೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಎಲ್ಲನೂ ಬರ್ತಾ ಇದೆ.
ಮನೆಗೆ ಗೃಹಜ್ಯೋತಿ ಬರುತ್ತಾ? ಮೊನ್ನೆ ಒಂದು ಆ್ಯಡ್ ನೋಡಿರ್ಬೋದು ನೀವು ಪೇಪರಲ್ಲಿ, ಚೊಂಬು ಅಂತ.
ಹಾಂ,
ಹಾಗಾದ್ರೆ 10 ವರ್ಷದಲ್ಲಿ BJP ಸರ್ಕಾರ ಬರೀ ಚೊಂಬೆ ಕೊಡ್ತಾ ಬಂದಿದೆಯಾ? ಕಾಂಗ್ರೆಸ್ ಅವ್ರ ವಾದ ಇದು. ಇದ್ರ ಬಗ್ಗೆ ನೀವೇನ್ ಮಾತಾಡ್ತೀರಿ?
ಅಂದರೆ ಅವರೂ ಫುಲ್ಫಿಲ್ ಮಾಡೋದಕ್ಕೆ ಅವರು ಟ್ರೈ ಮಾಡಿದ್ದಾರೆ, ಏನು ಚೊಂಬೇನು ಕೊಟ್ಟಿಲ್ಲ. ಯಾರನ್ನೂ 100% ಕೊಡೋಕ್ಕಾಗಲ್ಲ, ಅವ್ರಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತಾರೆ.
ಮೊದಲು ಫ್ಯಾಮಿಲಿನಾ ಅಥವಾ ದೇಶನಾ?
ನಾವು ದೇಶನ.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಅಲ್ತಾಫ್ ಶರೀಫ್ ಅಂತ.
ಅಂತ ಸರ್. ಈ ಬಾರಿ ಕಾಂಗ್ರೆಸ್ಗೆ ನಿಮ್ಮ ಒಲವು ಜಾಸ್ತಿನಾ ಅಥವಾ BJP ಒಲವು ಜಾಸ್ತಿನಾ?
ಸರ್, ನಾವು ಎವ್ರಿ ಟೈಮ್ ಮನೆಯಿಂದ ಕಾಂಗ್ರೆಸ್ಗೆ ವೋಟ್ ಹಾಕ್ತಾ ಇದ್ದಿದ್ದು.
ಮೋದಿ ಅವರು ಬೇಡವಾ ಹಾಗಾದ್ರೆ ನಿಮಗೆ?
ಮೋದಿಯವರು ಬೇಡ ಅಂತಲ್ಲ, ಬಟ್ ನಾವು ಸ್ಟೇಟ್ಗೆ ತಗೊಂಡ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕೋದು.
ನೀವು ಅಚ್ಚೇ ದಿನಕ ದೌರ್ಭಾಗ್ಯ ಅಂತ ಒಂದು ಆ್ಯಡ್ ನೋಡಿದ್ದೀರಾ ಮೊನ್ನೆ ಮೊನ್ನೆ ಪೇಪರಲ್ಲಿ. ಅವರು ಮಾಡ್ತಿರ್ತಕ್ಕಂತಹ ಒಂದು ಅದೊಂದು ಅಪವಾದನ ಎಷ್ಟರ ಮಟ್ಟಿಗೆ ಸತ್ಯ ಅಂತ ಹೇಳ್ತೀರಾ? ಹಾಗಾದ್ರೆ ಮೋದಿಯವರು 10 ವರ್ಷದಲ್ಲಿ ಏನು ಮಾಡೇ ಇಲ್ವಾ, ಡೆವಲಪ್ ಮಾಡೇ ಇಲ್ವಾ? ಹಾಗಾದ್ರೆ
ಡೆವಲಪ್ ಮಾಡಿದ್ದಾರೆ ಇಲ್ಲ ಅಂತಲ್ಲ, 10 ವರ್ಷದಲ್ಲಿ ಏನು ಡೆವಲಪ್ ಆಗಬೇಕೋ ಆಗಿದೆ.
ಇಲ್ಲ ಅಂತಲ್ಲ. ಬಟ್ ನಾವು ಸ್ಟೇಟ್ ವೈಸ್ ತೊಗೊಂಡ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ಸಲ್ಲಿ ಕೆಲಸ ಆಗಿರೋದು ಮಟ್ಟ ನೋಡಿದ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ವಿ.
ಈ ಸಾರಿ ಗ್ಯಾರಂಟಿ ಲೆಕ್ಕದಲ್ಲಿ ಕಾಂಗ್ರೆಸ್ದವರು SC ST ಅವರಿಗೆ ಮೀಸಲಿಡತಕ್ಕಂಥ ದುಡ್ಡನ್ನು ಬಳಸ್ಕೊಂಡು ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ ಅಂತ ವಾದ ಇದೆ. ಈ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಗ್ಯಾರಂಟಿಗಳು ಎಷ್ಟು ಇವಾಗ 90% ಜನಕ್ಕೆ ತಲುಪಿದೆ, ಇಲ್ಲ ಅಂತಲ್ಲ.
ಅಲ್ಲ, ತಲುಪಿದೆ. ಆದರೆ ನನ್ನ ವಾದ ಏನಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳಿಗೋಸ್ಕರ SC ST ಅವ್ರ ಜನದ್ದು ಹಣನ ಬಳಸ್ಕೊಂಡಿದ್ದಾರೆ.
ಇವಾಗ SC ST ಅಂದರೆ ಇವಾಗ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಅದು ಎಲ್ಲರಿಗೂ ತಲುಪಿದೆ. SC STಗೂ ತಲುಪಿದೆ, ದಲಿತರಿಗೂ ತಲುಪಿದೆ, ಎಲ್ಲ ಜನರಿಗೂ ತಲುಪಿದೆ.
ಅಲ್ಲ, ಇಲ್ಲಿಂದ ಕಿತ್ಕೊಂಡು ಇಲ್ಲಿ ಕೊಡೋದ್ರಲ್ಲಿ ಏನಿದೆ ಗ್ಯಾರಂಟಿ ಅಂತ?
ಅಲ್ಲಿಂದ ಕಿತ್ಕೊಂಡು ಇಲ್ಲಿಗೆ ಕೊಟ್ಟಿಲ್ಲ ಸರ್ ಅವರು.
ಅಲ್ಲ, ಈಗ ಹಂಗೆ ಆಗುತ್ತಲ್ಲ, ಈಗ SC ST ಅವ್ರದ್ದು ದುಡ್ಡು ತಗೊಂಡು ಇಲ್ಲಿ ಬಂದು ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ.
ಇವಾಗ ಬಜೆಟ್ಗೆ ಅದಕ್ಕಂತಾನೆ ಸಪ್ರೇಟಾಗಿ ದುಡ್ಡು ಎತ್ತಿಕ್ಕಿದಾರಲ್ವಾ, ಅದು ಯೂಸ್ ಮಾಡ್ಕೊತಾರೆ ಇವಾಗ ಮುಂದಕ್ಕೆ.
ಹಾಗಾದ್ರೆ ನರೇಂದ್ರ ಮೋದಿ ಅವರು ನಿಮಗೆ ಬೇಡ?
ಇಲ್ಲ, ಇವಾಗ ನರೇಂದ್ರ ಮೋದಿ ಅವರು ಬೇಡ ಅಂತಲ್ಲ. ಇವಾಗ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಚಿಕ್ಕಪೇಟೆ ಬರುತ್ತೆ. ಚಿಕ್ಕಪೇಟೆದಲ್ಲಿ ಕೆಲಸಗಳು ಸುಮಾರಾಗಿ ಆಗಿದೆ ಇವಾಗ. ಅದರಿಂದ ನಾನು
ಯಾರಿದ್ದಾರೆ ಅಲ್ಲಿ ಅಭ್ಯರ್ಥಿ ಚಿಕ್ಕಪೇಟೆದು?
ಹಾಂ, ಇವಾಗ sowmya reddy ಅವರಿದ್ದಾರೆ.
sowmya reddy ಅವ್ರ ವಿರುದ್ಧ ಯಾರು ನಿಂತಿದ್ದಾರೆ?
tejasvi surya ಅವರಿದ್ದಾರೆ ಅವ್ರ ವಿರುದ್ಧ.
ಅವ್ರು ಗೆಲ್ಬೇಕಾ ಅಥವಾ sowmya reddy ಅವ್ರು ಗೆಲ್ಬೇಕಾ ನಿಮ್ಗೆ?
sowmya reddy ಅವ್ರು ಗೆಲ್ಬೇಕಂತ ಅನ್ಕೊಂಡಿದ್ದೀನಿ.
sowmya reddy ಅವ್ರು ಗೆಲ್ಬೇಕು.
tejasvi surya ಅವರು ಮಾಡಿದ್ದಾರೆ. ಮತ್ತು ನಾವು tejasvi surya ಅವ್ರಿಗೆ ಆಮೇಲೆ ನಾವಿವಾಗ ರಾಷ್ಟ್ರದ ಬಗ್ಗೆ ಪರವಾಗಿ ಮತ್ತು ದೇಶದ ಪರವಾಗಿ ನಾವು ಮೋದಿಗೆ ವೋಟ್ ಮಾಡಬೇಕು ಅಂತಿದ್ದೀವಿ.
ಅಲ್ಲ, ಈ ಕ್ಷೇತ್ರದ ಪರವಾಗಿ ಅಂತ.
ಈ ಕ್ಷೇತ್ರ ಪರವಾಗಿ ಅವರು ಮಾಡಿದ್ದಾರೆ, ಮತ್ತು MLAಗಳು ಮಾಡಿದ್ದಾರೆ, ಕಾರ್ಪೊರೇಟ್ರು ಮಾಡಿದ್ದಾರೆ. ನಮ್ಮ ಯಡಿಯೂರು ವಾರ್ಡ್ ಪರವಾಗಿ ನಮ್ಮ NR Ramesh ಅವರು ತುಂಬ ಕೆಲಸ ಮಾಡಿದ್ದಾರೆ. ಈಗಿನ ಹಿಂದಿನಕ್ಕೂ ಈಗಿನ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ನಮ್ಮ ಯಡಿಯೂರು ಕೆರೆ ಮುಂದೆ ಯಾರು ಕೇಳೋರಿಲ್ಲ. ಈಗ ಯಡಿಯೂರು ಕೆರೆಯಲ್ಲಿ ದಿನ ಪಾರ್ಕಲ್ಲಿ ವಾಕ್ ಮಾಡ್ತಾರೆ, ವಾಕರ್ಸ್ ಇದ್ದಾರೆ. ಆಮೇಲೆ ಸುಮಾರು ಪಕ್ಷಿಧಾಮ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಏನಂದರೆ ವಿರೋಧ ಪಕ್ಷ ಮಾಡಲೇಬೇಕು ಅದೆಲ್ಲ, ಯಾಕಂದರೆ ಒಬ್ಬರನ್ನ ಇದು ಮಾಡಬೇಕು ಅಂದರೆ ಈ ಥರ ಎಲ್ಲ ಮಾಡ್ತಾರೆ. ಇವಾಗ ಅವರು ಇವಾಗ ಎಲ್ಲ ಬೆಲೆ ಅವರು ಬೆಲೆ ಏರಿಕೆ ಎಲ್ಲ ಮಾಡಿದ್ದಾರೆ ಅವರು. ಇವಾಗ ಯಾವುದೋ ಭಾಗ್ಯಗಳು ಕೊಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾರೆ, ಇಲ್ಲಿ ಕಿತ್ತಿ ಅಲ್ಲಿ ಕೊಡ್ತಾರೆ ಅಷ್ಟೇ.
ಯಾವ ಪಕ್ಷದ ಪರವಾಗಿ ನಿಮ್ಮ ಒಲವು?
ಅದು ಹೇಳೋಕ್ಕಾಗಲ್ಲ. ನೀವು ರೇಷನ್ ಕಾರ್ಡು ಜನ್ಗಳ್ಗೆ ನೀವು ಸಹಾಯ ಮಾಡಿದ್ರೆ ಜನಗಳು ಯಾವುದಕ್ಕೆ ಬೇಕೋ ಅದಕ್ಕೆ ಹಾಕ್ತಾರೆ. ಏನು ಜನ್ಗಳ್ಗೆ ಏನು ಸೌಲಭ್ಯ ಮಾಡಿದ್ದೀರಾ?
ಅಲ್ಲ, ನಮ್ದಲ್ಲ ಇದು, ನಾವು ರಾಜಕೀಯದವರಲ್ಲ.
ಅದನ್ನೇ ನಾವು ಕೇಳೋದು. ಹ್ಞೂ, ಅದನ್ನೇ ಯಾರಿಗೇ ಆಗಲಿ ಅದನ್ನೇ ನಾವು ಕೇಳೋದು.
ಅಲ್ಲ, ರಾಜಕೀಯದವ್ರು ಕೇಳಿ ಅದನ್ನ. ಅದೇ ಈ ಒಂದು ಭಾಗದಲ್ಲಿ tejasvi surya ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತ?
ಹ್ಞೂ, ಯಾರು ಬಂದರೂ ಇಲ್ಲ.
ಅಲ್ಲ, ನೀವು ಮನೆಗಾದ್ರೂ ಕರೆಂಟ್ ಫ್ರೀ ಬರ್ತಾ ಇದೆ ತಾನೇ?
ಯಾರು ಕರೆಂಟು ಫ್ರೀ ಏನು ಅರ್ಧ ಅರ್ಧ ಬರ್ತದೆ.
ಎಷ್ಟು ಬರುತ್ತೆ?
ಎಷ್ಟು ಬರುತ್ತೋ ಅದ್ರಾಗ ಅರ್ಧ. ಹ್ಞೂ, ಇನ್ನು ಅರ್ಧ ನಾವೇ ಕಟ್ಟಬೇಕು.
2000 ಬರ್ತಾ ಇದೆಯಾ?
2000ನೂ ಇಲ್ಲ, ಕಾರ್ಡ್ ಇಲ್ದಿದ್ದು ಎಲ್ಲಿ 2000?
2000 ಬರ್ತಿಲ್ವಾ?
ಹ್ಞೂ ಹ್ಞೂ, ಯಾವುದೂ ಇಲ್ಲಪ್ಪ ನನಗೆ. ಗಂಡ ಸತ್ತೋಗಿಂದ ಯಾವುದೂ ಇಲ್ಲ.
ತಮ್ಮ ಹೆಸರು?
ದೇವರಾಜ ಅರಸ್.
ನಮ್ಮ ಇಲ್ಲಿ ಯಡಿಯೂರು ಕ್ಷೇತ್ರದಲ್ಲಿ BJPನೇ ಬರೋದು. NR ರಮೇಶಣ್ಣವರು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಈ ಕಾಂಪ್ಲೆಕ್ಸ್ ಕಟ್ಟಿಸ್ಕೊಡೋದಕ್ಕೂ ಅವರೇ ಎಲ್ಲ ಇದು ಮಾಡಿರೋದು, ಅವರೇ ಪ್ಲ್ಯಾನ್ ಮಾಡಿ ಎಲ್ಲದಕ್ಕೂ ಇಲ್ಲಿ BJPನೇ ಬರೋದು.
ಈ ಒಂದು ಭಾಗದಲ್ಲಿ tejasvi surya ಅವರು ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ?
ಅದೇ ಈ ಕ್ಷೇತ್ರದಲ್ಲಿ ನಮ್ಗೆ ಗೊತ್ತಿರೋ ಪ್ರಕಾರ NR Ramesh ಅಣ್ಣವರೇ ಎಲ್ಲ ನಿಂತ್ಕೊಂಡೆಲ್ಲ ಇಲ್ಲಿ ಇದು ಮಾಡಿರೋದು. ಅವರು ಇವಾಗ ನಿಂತ್ಕೊಂಡು ಮಾಡಬೇಕು.
sowmya reddy ಅವ್ರ ವಿರುದ್ಧ ಈಗಾಗಲೇ tejasvi surya ಅವರು ನಿಂತು ಪೈಪೋಟಿ ಮಾಡ್ತಾ ಇದ್ದಾರೆ, ಗೆಲ್ತಾರ ಅಂತ ಭಾರಿ ಅಂತರದಿಂದ?
ಹಾಂ, ಗೆಲ್ತಾರೆ, ಆರಾಮಾಗಿ ಗೆಲ್ತಾರೆ. ಇಲ್ಲೆಲ್ಲ BJPನೇ ಇರೋದ್ರಿಂದ ಆರಾಮಾಗಿ ಗೆಲ್ತಾರೆ, ಏನು ತೊಂದರೆ ಇಲ್ಲ.
ದೇಶ ಅಂತ ಬಂದ್ರೆ ಯಾರು ಅಂತ?
ಮೋದಿನೇ, ಭಾರತ ದೇಶ ಅಂತ ಬಂದಾಗ ಮೋದಿಜಿನೇ.
ಮೋದಿಜಿ ಅವರು ಏನು ಡೆವಲಪೇ ಮಾಡಿಲ್ಲ ಅಂತಿದ್ದಾರೆ ಕಾಂಗ್ರೆಸ್ ಅವರು.
ಸರ್, ಅವ್ರವ್ರದ್ದು ಅವ್ರವ್ರು ಹೇಳ್ತಾರೆ. ಮೋದಿಜಿಯವ್ರು ಏನು ಮಾಡಿದ್ದಾರೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತದು. ನಾವು ಹೊಸ್ದಾಗಿ ಏನು ಹೇಳ್ಬೇಕಾಗಿಲ್ಲ. ಅಷ್ಟು ವರ್ಷದಿಂದ ಅಯೋಧ್ಯೆದಿತ್ತು, ಅದೆಲ್ಲರೂ ನೋಡಿದ್ದಾರೆ. ನಾವೇನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ.
ಪತ್ರಿಕೆ ನೋಡ್ತೀರಾ ನೀವು?
ಪತ್ರಿಕೆ ಇಲ್ಲೇ ಮೊಬೈಲಲ್ಲೇ ನ್ಯೂಸ್ ನೋಡ್ತೀವಿ.
ಅದು ಆ್ಯಡ್ ಬಂದಿತ್ತು ಮೊನ್ನೆ, ಏನೋ ಅಚ್ಚೇ ದಿನ ಕಾ ದೌರ್ಭಾಗ್ಯ ಅಂತ ಹೇಳಿ.
ಹಾಂ
ಎಲ್ಲ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಮಾಡಿದರು, GST ಮಾಡಿ ವ್ಯಾಪಾರಸ್ಥರಿಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ಹೀಗೆಲ್ಲ ಕಾಂಗ್ರೆಸ್ದವರು ವಾದ ಹಾಕ್ತಾ ಇದ್ದಾರೆ.
ಹಾಂ
ಈ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಅವ್ರವರು ಇವ್ರ ಮೇಲೆ ಅವ್ರು ಹೇಳೋದು, ಅವ್ರ ಮೇಲೆ ಇವ್ರು ಹೇಳೋದು ಮಾಮೂಲಿ. ಅದು ಜಾಸ್ತಿ ಆದರೂ ಅದಕ್ಕೆ ತಕ್ಕಂಗೆ ಬದುಕೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಕಾಂಗ್ರೆಸ್ದ 5 ಗ್ಯಾರಂಟಿ ಸಿಕ್ಕಿದಾವ ನಿಮಗೆ?
ಕಾಂಗ್ರೆಸ್ದು ಸಿಕ್ಕಿದೆ ಕೆಲವೊಂದು, ಇಲ್ಲ ಅಂತ ಹೇಳಲ್ಲ, ನಮಗೆ ನಮ್ಮ ಫ್ಯಾಮಿಲಿಗೆ. ಆದರೆ ಯಾರು ಬಂದರೂ ಒಳ್ಳೇದು ಮಾಡ್ಬೇಕಷ್ಟೇ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ನಮಗೆ ದೇಶ ಅಂತ ಬಂದಾಗ ಮೋದಿಜಿನೇ ಮುಖ್ಯ ನಮಗೆ.
ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್.
ತಮ್ಮ ಹೆಸರು?
ಸರ್, ಮಣಿವಣ್ಣನಂದ, ತಮಿಳ್ನಾಡವರೇ. ನಾವು ಮೋದಿ ಸರ್ಕಾರನೇ ಬೇಕು.
ಅಂದ್ರೆ ಈ ಒಂದು ಭಾಗ ಬೆಂಗಳೂರಲ್ಲೇ ಇರೋದ ನೀವು?
ನಾವು ಬೆಂಗಳೂರಲ್ಲಿ ಇರೋದು, ಇಲ್ಲ ಅಂದಲ್ಲ. ನಾವು ಹುಟ್ಟಿದ್ದು ಇಲ್ಲೇ, ಬೆಳೆದಿರೋದು ಇಲ್ಲೇ.
ಬರ್ರಿ ಬರ್ರಿ.
ಇದೇ ಏರಿಯಾನ, ಇದೇ ಕ್ಷೇತ್ರನಾ
ಹೌದು ಸರ್.
ನಿಮ್ದು ಸರ್?
ನಾವು ಕನಕಪುರದವರು, ಬೆಂಗಳೂರು ಗ್ರಾಮಾಂತರ.
ಕನಕಪುರದ. ಯಾವ ಪಕ್ಷ ಬರಬೇಕು ಅಂತ?
BJP Modi ಅವ್ರ ಬಂಡೆನೇ, ಆ ಬಂಡೆ ಪುಡಿ ಪುಡಿ ಮಾಡ್ತಾರೆ ಜನ.
ಕನಕಪುರದ ಬಂಡೆ DK Shivakumar ಅವ್ರು ಬೇಡವಾ? ಕಾಂಗ್ರೆಸ್ದ 5 ಗ್ಯಾರಂಟಿ ನಿಮ್ಗೆ ಸಿಕ್ಕಿದೆಯಾ?
ಗ್ಯಾರಂಟಿ ಏನಕ್ಕದು? ಏನು ಅಭಿವೃದ್ಧಿ ಆಗಲ್ಲ, ಏನಿಲ್ಲ. ಸುಮ್ಮನೆ ಕಾಂಗ್ರೆಸ್ ಓಟ್ಗೋಸ್ಕರ ಮಾಡ್ಕೊಂಡಿರೋದು ಅದು ಗ್ಯಾರಂಟಿ. ಇನ್ನು ಜನ ಪರ ಅವ್ರ ಓಟ್ಗೋಸ್ಕರ ಮಾಡ್ಕೊಂಡಿರೋದು. ರಾಜ್ಯ ಅಭಿವೃದ್ಧಿಗೆ ಆಗಲಿ ಜಿಲ್ಲೆ ಅಭಿವೃದ್ಧಿಗೆ ಅದು ಕೆಲ್ಸಕ್ಕೆ ಬರೋಲ್ಲ.
ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಯಾವುದು ಡೆವಲಪ್ಮೆಂಟ್ ಮಾಡಿಲ್ವಾ ಹಾಗಾದ್ರೆ ವಿಧಾನಸೌಧ?
ಮಾಡಿಲ್ಲ, ಯಾವುದೂ ಮಾಡಿಲ್ಲ, ಯಾವುದು ಮಾಡಿಲ್ಲ, ಯಾವುದು ಮಾಡಿಲ್ಲ.
ಅಚ್ಚೇ ದಿನ ಕಾ ದೌರ್ಭಾಗ್ಯ ಅಂತ ಒಂದು ಜಾಹೀರಾತು ಹಾಕಿದ್ದಾರೆ ಮೊನ್ನೆ.
ಯಾರು
ಆ ಮೋದಿಜಿಯವರು 10 ವರ್ಷದಲ್ಲಿ ಏನು ಮಾಡಿಲ್ಲ, ಖಾಲಿ ಚೊಂಬು, ಅವರಿಂದ ಏನೂ ಆಗಿಲ್ಲ, ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ
ಏನು ಸರ್ ಮಾಡಿಲ್ಲ ಅಲ್ಲ?
ಯಾಕೆ
ಅಂತಿದ್ದಾರೆ.
ನಮ್ಮ ದೇಶಕ್ಕೆ ತಕ್ಕಂಥ ಆಯುಧಗಳೆಲ್ಲ ರೆಡಿ ಮಾಡಿದ್ದಾರೆ.
ಮಾಡಿಲ್ಲ ಅನ್ನೋದು ಅವ್ರು ಹೇಳ್ಬೇಕಷ್ಟೆ.
ನಮ್ಮ ದೇಶದಿಂದ ಎಲ್ಲ ಪ್ರತಿಯೊಂದು ರೆಡಿ ಮಾಡಿದ್ದಾರೆ.
ಕ್ಯಾಮ್ರಾ ಕ್ಯಾಮ್ರಾ
ನಮ್ಮ ದೇಶದಿಂದ ಆಯುಧಗಳೆಲ್ಲ ತಗೊಳ್ತಾ ಇದ್ದಾರೆ.
ಅದೇ
ಕ್ಯಾಮ್ರಾ ಚೂರು.
ಆಯಿತಾ? ಪ್ರತಿಯೊಂದು ಮಾಡಿದ್ದಾರೆ, ಯಾವುದು ಮಾಡಿಲ್ಲ. ಪಾಕಿಸ್ತಾನವರೆಗೆ ಪ್ರತಿಯೊಂದು ನೀರು ಹೋಗ್ಬಾರ್ದು ಡ್ಯಾಮ್ ಕಟ್ತಾ ಇದ್ದಾರೆ. ಆಯಿತಾ? ನಮ್ಮ ದೇಶಕ್ಕೆ ಬೇಕಂದ ಆ ನೀರನ್ನ ಸ್ಟಾಪ್ ಮಾಡೋಕ್ಕೆ.
ಮೋದಿನೇ ಬೇಕು.
ಮೋದಿನೇ ಬೇಕು.
ಮೇಕೆದಾಟು ಯೋಜನೆ ಬಗ್ಗೆ ಏನು ಹೇಳ್ತೀರಾ?
ಅದು ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಅವರು ಓಟ್ಗೋಸ್ಕರ.
ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಇಲ್ಲ ಅಲ್ಲೊಂದು ಆಫೀಸ್ ಮಾಡಿದ್ದೇವೆ, ಅದ್ರದ್ದು ಏನೋ ಸಮಸ್ಯೆ ಇದ್ರು ಬಂದು ಅಲ್ಲಿ ಮಾತಾಡಿ ಅಂತ ಹೇಳ್ತಿದ್ದಾರೆ.
ಯಾವುದು ನೋಡಲೇ ಇಲ್ಲ ನಾವಿನ್ನು, ಯಾವುದು ನೋಡಲೇ ಇಲ್ಲ, ಯಾವುದು ಮಾಡಿಲ್ಲ.
ಕನಕಪುರದಲ್ಲಿ ಮಾಡಿದಾರಂತಲ್ಲ ಆಫೀಸು, ನೀವೇನು ಹೇಳ್ತೀರಾ?
ಸರ್ ಮೋದಿನೇ ಬೇಕು ಸರ್, ಮೋದಿನೇ ಬೇಕು ಸರ್.
ಮೋದಿನಿಗೆ
ಮೋದಿನೇ ಬೇಕು, ಮೋದಿ ಸರ್ಕಾರನೇ ಓಕೆ. ಜನ ನೆಮ್ಮದಿಯಾಗಿರ್ಬೇಕು ಅಂದರೆ
ಸರ್ ಸಾವಿರ ಸಾವಿರ ಅಕೌಂಟಿಗೆ ಕಳಿಸ್ಬಿಟ್ರೆ ಬಡವರೆಲ್ಲ ಏನು ಮಾಡೋದು?
ನಿನ್ನೆ ಮಾಜಿ ಸ್ಪೀಕರ್ ಆದಂಥ ರಮೇಶ್ ಕುಮಾರ್ ಅವರು ಪ್ರಧಾನಮಂತ್ರಿ ಮೋದಿ ಅವರಿಗೆ ಶನಿ ಅನ್ನೋ ಒಂದು ಪದವನ್ನು ಉಪಯೋಗಿಸಿ ಚುತ್ಯವಾಗಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನೀವೇನು?
ಅವರವರ ಸಣ್ಣತನ ತೋರಿಸ್ತಾ ಇದೆ ಅಷ್ಟೇ. ಕಾಂಗ್ರೆಸ್ನವರ ಸಣ್ಣತನನ ಅವ್ರಾಗ ಅವರೇ ಬಹಿರಂಗ ಪಡಿಸ್ತಾ ಇದ್ದಾರೆ. ಮೋದಿ ಬಗ್ಗೆ ಯಾರಿಗೂ ಮಾತಾಡೋ ಯೋಗ್ಯತೆ ಇಲ್ಲ. ಮೋದಿ ಸರ್ಕಾರ ಅನ್ಬೇಕು, ಮೋದಿನೇ ಬೇಕು.
ಗ್ಯಾರಂಟಿನ ಯೂಸ್ ಮಾಡಿಕೊಂಡು ಸಹ ಜನ ನಮ್ಮನ್ನ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ.
ಸುಳ್ಳು ಸರ್, ಸುಳ್ಳು ಸರ್, ಎಲ್ಲ ಸುಳ್ಳೆ.
ಎಲ್ಲ ಸುಳ್ಳು. ಯಾವ್ದು ಬರ್ತಾ ಇದ್ರೆ ಗ್ಯಾರಂಟಿ ಎಲ್ಲ ಸುಳ್ಳು. ಬಸ್ಸಲ್ಲಿ ಒಂದು ಓಡಾಡ್ತಾರೆ, ಅದು ಜನ ಕಿತ್ತಾಡ್ಕೊಂಡು ದಿನ ಬೆಳಗಾರ ಬಸ್ಸಲ್ಲೇ ಜಗಳ.
ತಮ್ಮ ತಮ್ಮ ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ ಬಸ್ಸಲ್ಲಿ ಫ್ರೀ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅವೆಲ್ಲ ಸುಳ್ಳು. ಓಡಾಡ್ತವ್ರೆ ಓಡಾಡ್ತಾರೆ, ಅದೇ ಸುಮ್ಮನೆ ಅವೆಲ್ಲ.
ಫ್ರೀ ಅಂತ ಹೇಳ್ಬಿಟ್ಟು ಆಮೇಲೆ ಕರೆಂಟ್ ಬಿಲ್ಲು ನೀರು ಬಿಲ್ ಮೇಲೆ ಎಲ್ಲ ಜಾಸ್ತಿ ಹಾಕ್ತಾರೆ ಸರ್, ಅದು ಏನು ಮಾಡೋದು?
ಅವರೇ ಗೆಲ್ಲ
ಈ ಒಂದು ಭಾಗದಲ್ಲಿ sowmya reddy ಮತ್ತೆ tejasvi surya ಅವರ ಪೈಪೋಟಿ ನಡೆದಿದೆ. ಕಳೆದ ಬಾರಿ ಎರಡು ಚುನಾವಣೆಯಲ್ಲೂ tejasvi surya ಅವರೇ ಆರಿಸಿ ಬಂದಿರೋದು 2018ರಲ್ಲಿ.
ಈ ಸದಿನ ಅವರೇ ಬರ್ತಾರೆ.
ಈ ಸಾರಿ ಈ ಒಂದು ಏರಿಯಾ ಡೆವಲಪ್ಮೆಂಟ್ ಬಗ್ಗೆ ನೀವೇನು?
ಯೂತ್ ಎಲ್ಲ ಇಲ್ಲಿ ಕೆಲ್ಸಗಳಾಗಿದೆ ಸರ್. BJPಯಿಂದ ಜನಪರಕರ ಕೆಲಸಗಳಾಗಿದೆ. ಯಾವ ಜನ ಅವ್ರು ಕಾಂಗ್ರೆಸ್ನವ್ರು ಬಿಟ್ಟರೆ ಇನ್ಯಾರು ಮೋದಿನ ಟೀಕೆ ಮಾಡ್ತಾರೆ, ಬರೀ ಟೀಕೆ ಮಾಡ್ತಾರೆ ಕಾಂಗ್ರೆಸ್ನ ಜನ, ಯಾರು ಟೀಕೆ ಮಾಡ್ತಾಯಿಲ್ಲ.
ಸರ್, ನನ್ನ ಹೆಸರು ಜಗದೀಶ್ ಅಂತ.
ಯಾವ ಕ್ಷೇತ್ರ ತಮ್ಮದು?
ನಮ್ಮದು ಬೇಸಿಕಲಿ ಕನಕಪುರ, ನಾವಿಲ್ಲಿ ಬೆಂಗಳೂರು ಸೌತಲ್ಲಿ ಇರೋದು.
ಈ ಸಲ ಕನಕಪುರ ಬಂಡೆಯವ್ರಿಗೆ ಏನಾದರೂ ಅಡ್ವಾಂಟೇಜ್ ಆಗುತ್ತಾ ಅಂತ ಲೋಕಸಭೆ ಅಭ್ಯರ್ಥಿ?
ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ.
ಯಾವ ಪಕ್ಷದ ಪರ ನಿಮ್ದು ಒಲವು ಜಾಸ್ತಿ ಅಂತ?
ಅದು ಪಕ್ಷ ಯಾವ್ದಾರಾಗಿರಲಿ ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕು. ಹಾಗಾಗಿ ಈಗ ಪಕ್ಷ ಬದಲಾವಣೆ ಆಗಿರೋದ್ರಿಂದ ಸಿದ್ದರಾಮಯ್ಯವರು ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿರೋದ್ರಿಂದ ಜನರ ಒಲವು ಕಾಂಗ್ರೆಸ್ ಕಡೆ ಇದೆ ಅಂತ ನನ್ನ ಭಾವನೆ.
ಈಗಾಗಲೇ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಸಿಎಂ ಕುರ್ಚಿಗಾಗಿ ಕಿತ್ತಾಟ ನಡೆದಿದೆಯಲ್ಲ ಒಳಗಡೆ.
ಅದು ಮೇಲ್ನೋಟಕ್ಕೆ ಆ ಥರ ಕಾಣ್ತಾ ಇದೆ. ಪಕ್ಷದ ಒಳಗಡೆ ಯಾವ ರೀತಿಯ ಬೇಗುದಿ ಇಲ್ಲ. ಒಂದು ಅನ್ಯ ಪಕ್ಷದವರು ಆ ರೀತಿ ಬಿಂಬಿಸ್ತಾ ಇದ್ರು ಅಂತ ನನ್ನ ಭಾವನೆ.
ಭಾರತವೇ ಈಗ ಇಡೀ ವಿಶ್ವದಲ್ಲೇ 5ನೇ ಸ್ಥಾನದಲ್ಲಿದೆ ಡೆವಲಪ್ಮೆಂಟ್ ಅಲ್ಲಿ. ಹಾಗಿರುವಾಗ 10 ವರ್ಷದಲ್ಲಿ ಮೋದಿಜಿ ಅವರು ಏನೂ ಮಾಡಿಲ್ಲ ಅಂತ ಅಪೋಸಿಷನ್ ಪಾರ್ಟಿಯವ್ರದ್ದು ಆರೋಪ. ಇದ್ರ ಬಗ್ಗೆ ಏನಂತೀರಿ?
ಕೆಲವೊಂದು ಕಾರ್ಯಗಳನ್ನು ಮಾಡಿದರೆ, ದೇಶ ರಕ್ಷಣೆ ಕಾರ್ಯ ಮಾಡಿದರೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೂ ಇನ್ನೂ ಉನ್ನತ ಮಟ್ಟದಲ್ಲಿ ಮಾಡಬೇಕಾಗಿತ್ತು ಅಂತ ನಮ್ಮ ಪಕ್ಷದ ಒತ್ತಾಸೆ. ಹೌದು, ಮೊದಲು ಈಗ 60-70 ವರ್ಷಗಳ ಕಾಲ ಏನೂ ಕೆಲಸ ನಡೆದಿಲ್ಲ ಅಂತ ಬಿಂಬಿಸ್ತಾ ಇದ್ರು. 60 ವರ್ಷ 70 ವರ್ಷ ಮಾಡಿರ್ತಕ್ಕಂಥ ಅವತ್ತಿನ ರೇಟ್ ಉದಾಹರಣೆಗೆ ತಗೊಳ್ಳಿ, 2012 2014ರಲ್ಲಿ ಗ್ಯಾಸ್ ಬೆಲೆ ಎಷ್ಟಿತ್ತು, ಈಗ ಎಷ್ಟಿದೆ?
ಎಣ್ಣೆ ಬೆಲೆ ಎಷ್ಟಿತ್ತು, ಈಗ ಎಷ್ಟಿದೆ? ಚಿನ್ನದ ರೇಟ್ ಎಷ್ಟಿತ್ತು? ಆಗ 25,000 30,000 ಆಯಿತು. ಇವತ್ತು ಚಿನ್ನದ ಬೆಲೆ ಎಷ್ಟಾಗಿದೆ?
ಅದೇ ಅಚ್ಚೆ ದಿನಕ ದೌರ್ಭಾಗ್ಯ ಅಂತ ಆ್ಯಡ್ ಅದಕ್ಕೆ ಕೊಟ್ಟಿರೋದು ನಮಗೆ ಗೊತ್ತು, ಅದನ್ನು ಆ್ಯಡ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಆ ಆ್ಯಡ್ನ ಎಷ್ಟರ ಮಟ್ಟಿಗೆ ಮೋದಿಯವರ ಒಂದು ಭಾವಚಿತ್ರವನ್ನು ಬಳಸಿಕೊಂಡು ಮಾಡೋದು ಎಷ್ಟರ ಮಟ್ಟಿಗೆ ಸತ್ಯ ಅಂತ?
ಅಲ್ಲ, ಒಬ್ಬ ದೇಶದ ಪ್ರಧಾನಿಯವರನ್ನ ಅವಮಾನಿಸೋದು ಪ್ರತಿಯೊಬ್ಬ ನಾಗರಿಕನ ಒಳ್ಳೆ ಲಕ್ಷಣ ಅಲ್ಲ. ಅದನ್ನು ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಪಾರ್ಟಿ ಅಜೆಂಡಾಗಳಿರುತ್ತೆ, ಪಾರ್ಟಿ ಅಜೆಂಡದ ಮೇಲೆ ಮತ್ತು ಒಂದು ಅವರ ತತ್ವ ಸಿದ್ಧಾಂತಗಳಿರುತ್ತೆ, ನಿಯಮಗಳಿರುತ್ತೆ, ಅದ್ರ ಮೇಲೆ ಮಾಡಿರ್ಬೋದು. ಅದು ವೈಯಕ್ತಿಕವಾಗಿ ನನ್ನ ವೈಯಕ್ತಿಕವಾಗಿ ಅದು ತಪ್ಪು. ಅದು ಒಬ್ಬರ ಪ್ರಧಾನಿಯನ್ನ ಆ ರೀತಿ ಅವಹೇಳನ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಆಸ್ ಅ ಪ್ರಧಾನಿಯಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಅವರಿಗೆ ಶನಿ ಅನ್ನೋ ಒಂದು ಪದವನ್ನ ನಿನ್ನೆ ಬಳಸಿದ್ರು. ಅದೊಂದು ತುಂಬಾ ತುಚ್ಛವಾದಂಥ ಪದ ಅದು. ಆ ರೀತಿಯಂತ ಹೇಳಿಕೆಗಳನ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಗ್ರಾಮೀಣ ಭಾಷೆಯ ಗ್ರಾಂಥಿಕ ಭಾಷೆವಾಗಿ ಮಾತಾಡೋ ರೀತಿಯಲ್ಲಿ ಮಾತಾಡಿರಬಹುದು. ಅವರ ವೈಯಕ್ತಿಕ ಹೇಳಿಕೆ ಅದು, ಅದು ಒಂದು ಪಕ್ಷದ ಹೇಳಿಕೆ ಅಲ್ಲ, ಅವ್ರ ವೈಯಕ್ತಿಕ ಹೇಳಿಕೆ ಆಗಿರೋದ್ರಿಂದ ಅದ್ರ ಬಗ್ಗೆ ಏನು ಅಷ್ಟು ಚರ್ಚೆ ಮಾಡೋದು ಸಮಂಜಸ ಅಲ್ಲ ಅಂತ ನಾನು ನಿಮಗೆ.
ಈ ಭಾಗದ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಾ ಸ್ವಲ್ಪ, ಈ ಒಂದು ಭಾಗದ ಅಭಿವೃದ್ಧಿ ಬಗ್ಗೆ?
ಈ ಈ ಭಾಗದ ಮಾನ್ಯ ಮಾಜಿ ಶಾಸಕರಾಗಿದ್ದಂಥ sowmya reddy ಅವರು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಕೆಲವೇ ಓಟುಗಳ ಅಂತರದಿಂದ ಈ ಸಲ ಪರಾಜಯ, ವಿಧಾನಸಭಾ ಕ್ಷೇತ್ರದಲ್ಲಿ ಪರಾಜಯ ಆಗಿದ್ರು.
ವಿಧಾನಸಭೆ ಕ್ಷೇತ್ರದಲ್ಲಿ ಸಭೆ.
ಈಗ ಮತ್ತೊಂದು ಪಕ್ಷ ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಈ ರೀತಿ ನೆಕ್ ಟು ನೆಕ್ ಫೈಟ್ ಇದೆ, 50-50 ಹೋರಾಟ ಇದೆ. ಯಾರು ಗೆದ್ರೂ ಕೂಡ ಕೆಲವೇ ಅಂತರಗಳಲ್ಲಿ ಗೆಲ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನವೀನ್ ಅಂತ.
ಕಾಂಗ್ರೆಸ್ ಅಥವಾ ಬಿಜೆಪಿನ ಈ ಒಂದು ಲೋಕಸಭಾ ಎಲೆಕ್ಷನ್ ಅಲ್ಲಿ ಈ ಸಾರಿ?
BJP ಅನ್ಸುತ್ತೆ ಸರ್. BJPನೇ ಬರಬೇಕು. BJP ಬಂದರೆ ಮಾತ್ರ ನಾವು ಹಿಂದೂಗಳು ಇಲ್ಲಿ ಇರೋಕ್ಕಾಗುತ್ತೆ. ಕಾಂಗ್ರೆಸ್ ಬಂದರೆ ಇಲ್ಲಿ ಇರೋಕ್ಕಾಗಲ್ಲ. So my expectation is BJP. So BJP will win.
ಹಾಗಾದ್ರೆ ಕಾಂಗ್ರೆಸ್ ಹಿಂದೂಗಳಿಗೆ ಸೇಫ್ ಅಲ್ಲ ಅಂತೀರಾ?
ಇಲ್ಲ ಸರ್, ನೋಡಿ ಮೊನ್ನೆ ತಾನೇ ಒಂದು ಕೊಲೆ ಆಯಿತು, ಅದ್ರ ಬಗ್ಗೆ ಯಾರೂ ಕ್ರಮನೇ ತಗೊಂಡಿಲ್ಲ. BJPಯವರಾಗಿದ್ದರೆ ಅಟ್ಲೀಸ್ಟ್ ಅವ್ನು ಸ್ವಲ್ಪ ಬಂದು ಸ್ಪಂದಿಸ್ಬೇಕಲ್ವಾ? ಸೊ ಕಾಂಗ್ರೆಸ್ ಅವ್ರು ಏನೂ ಮಾಡಿಲ್ಲ. ನನಗೇನು ಗೊತ್ತು, ನಮ್ಮ ಎಲ್ಲ ಟೈಮಲ್ಲೂ ಆಗುತ್ತೆ ಅಂತ ಬೇಜವಾಬ್ದಾರಿತನ ಮಾಡ್ತಿದ್ದಾರೆ. ಆದರೆ ನಮ್ಮ ಹೆಣ್ಮಕ್ಳಿಗೆ ಒಬ್ರು ಶೋಷಣೆ ಆಗೈತೆ ಅಂದಮೇಲೆ ಅವ್ರು ಸ್ಟ್ಯಾಂಡ್ ತಗೋಬೇಕಿತ್ತಲ್ಲಿ. ಬಟ್ ಅವ್ರು ಏನು ಸ್ಟ್ಯಾಂಡ್ ತಗೊಂಡಿಲ್ಲ ಅದು. ಸೊ ಇದರಲ್ಲೇ ಗೊತ್ತಾಗುತ್ತೆ ಯಾವ್ದು ಗೆದ್ರೆ ಒಳ್ಳೇದು, ಯಾವ್ದು ಗೆದ್ರೆ ಸೋಲೋದು, ಕೆಟ್ಟೋದು ಅಂತ.
ಮತ್ತೊಮ್ಮೆ ಮೋದಿ ಅಂತೀರಾ?
ಹೌದು ಸರ್, ಖಂಡಿತ ಮೋದಿನೇ.
ಹಾಗಾದ್ರೆ ಚಿತ್ರದುರ್ಗದಲ್ಲಿ ಈ ಬಾರಿ ಬಿಜೆಪಿ ಜಯಬೇರಿ ಬಾರಿಸೋದು ಕಠಿಣ, ಕಡಖಂಡಿತ ಅಂತೀರಾ?
ಖಂಡಿತ sir, 100% no doubt about that.
ಆದ್ರೆ ಅವ್ರ ಅಪೋಸಿಷನ್ ಯಾರಿದ್ದಾರೆ?
ಅಪೋಸಿಷನ್ ಗೊತ್ತಿಲ್ಲ ಸರ್.
ಕರ್ನಾಟಕದ 5 ಗ್ಯಾರಂಟಿಗಳಲ್ಲಿ ನಿಮಗೆಲ್ಲ ದೊರೆತಿದಾವ?
ಏನು ಸರ್, ಹೆಣ್ಮಕ್ಳಿಗೆ ಫ್ರೀ ಅಂತಂದ್ರು ನಮ್ಮ ಬಾರಿಗೆ ಹೋದರೆ ಎಕ್ಸ್ಟ್ರಾ ಅಮೌಂಟ್ ಮಾಡಿಟ್ಟಿದ್ದಾರೆ. ಮತ್ತಿನ್ನೇನು ಹೆಣ್ಮಕ್ಳಿಗೆ ಅಷ್ಟು ಕೊಟ್ಟಂಗೆ ಏನಾಯಿತು? ಬಸ್ ಫ್ರೀ ಅಂತಾರೆ, ಗಂಡು ಮಕ್ಳಿಗಿಲ್ಲ, ಪಾರ್ಶಿಯಾಲಿಟಿ ಮಾಡ್ತಿದ್ದಾರೆ.
ಏನು ಅಂಥದ್ದೇನಿಲ್ಲ ಸರ್, ಏನು ಡೆವಲಪ್ಮೆಂಟ್ ಏನು ಕಾಣ್ತಾ ಇಲ್ಲ. ಮಳೆ ಬೆಳೆ ಇಲ್ಲ. ಅಟ್ಲೀಸ್ಟ್ BJP ಬಂದಾಗ ಮಳೆ ಬೆಳೆ ಬರ್ತಾ ಇತ್ತು. ಇವಾಗ ಕಾಂಗ್ರೆಸ್ಸಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ.
ಅಚ್ಚೇ ದಿನಕ ದೌರ್ಭಾಗ್ಯ ಅಂತ ಪ್ರಧಾನಿಯವ್ರದ್ದೊಂದು ಭಾವಚಿತ್ರವನ್ನು ಬಳಸ್ಕೊಂಡು ಪತ್ರಿಕೆಗಳಲ್ಲೆಲ್ಲ ಮುದ್ರೆ ಮಾಡ್ತಾ ಇದ್ದಾರೆ.
ಹಾಂ,
ಈ ಬಗ್ಗೆ ಏನಂತೀರಿ?
ಅದೆಲ್ಲ ತಪ್ಪು ಸರ್, ಅದೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಯಾರ್ಯಾರು ಕಾಂಪಿಟೇಷನ್ ಹೆಂಗೆ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾರು ಮೇಲಲ್ಲ, ಯಾರು ಕೀಳಲ್ಲ. ಸೊ ಯಾರನ್ನೂ ಕೀಳಾಗಿ ನೋಡಬಾರ್ದು ಸರ್. ಆ ಥರ ಎಲ್ಲ ವರ್ಡ್ಗಳು ಯೂಸ್ ಮಾಡೋದು ತಪ್ಪಾಗುತ್ತೆ ಸರ್. ಮಾತಾಡಬೇಕು, ಏನು ಮಾಡಿದ್ರೆ ಅದ್ರ ಬಗ್ಗೆ ಮಾತಾಡಬೇಕು. ಅದನ್ನ ಬಿಟ್ಟು ಒಬ್ರು ಅವ್ರೇನೋ ಮಾಡಿದ್ರು ಇವ್ರೇನೋ ಮಾಡಿದ್ರು ಅಂತ ಒಬ್ರನ್ನ ಟೀಕ್ಸ್ಬಾರ್ದು. ಅವ್ರು ಏನು ಮಾಡೋಕ್ಕಾಗುತ್ತೋ ಅದನ್ನು ಹೇಳ್ಬೇಕು, ಅವ್ರು ಏನು ಮಾಡಿದ್ರೆ ಅದನ್ನ ಹೇಳ್ಬೇಕು. ಬಿಟ್ಟರೆ ಅವ್ರು ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ ಸರ್. ನಮ್ಮ ಜನ ನರಳ್ತಿರೋದೇ ಆರೋಗ್ಯದಿಂದ. ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅಂತ ನಾನು ಆ್ಯಸ್ ಎ ಸ್ಟಾಫ್ ನರ್ಸ್ ಆಗಿ ನಾನು ಡೈಲಿ ಪೇಷಂಟ್ ನೋಡ್ತಾ ಇರ್ತೀನಿ. ಸೊ ಏನೇ ಒಂದು ಸೌಕರ್ಯ ಇಲ್ಲ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಕೆ ಅವ್ರ ಹತ್ರ ದುಡ್ಡಿರಲ್ಲ. ಸೊ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲಿ ವ್ಯವಸ್ಥೆ ಇರಲ್ಲ. ಸೊ ಮಂಜುನಾಥ್ ಅವ್ರು ಬಂದರೆ ಚೆನ್ನಾಗಿ ವ್ಯವಸ್ಥೆ ಸಿಗುತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇದೆ. ಪ್ರೈವೇಟಲ್ಲಿ ಸರ್ ಬಡವರೆಲ್ಲ ಹೋಗಿ ಎಲ್ಲಿ ಜೀವನ ಮಾಡೋಕ್ಕಂತೇಳಿ ಅಲ್ಲಿ ಆಗ್ತದ CT scan ಆಗಲಿ, MRI scan ಆಗಲಿ ಅದೇ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಇರುತ್ತೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇರಲ್ಲ. ಸೊ ಇದರಿಂದ ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಮಂಜುನಾಥ್ ಅವರು ರಾಜಕೀಯಕ್ಕೆ ಮೊದಲೇ ಬಾರಿ ಎಂಟ್ರಿ ಕೊಡ್ತಾ ಇರೋದು.
ಹೌದು
ಅವ್ರಿಗೆ ರಾಜಕೀಯದ ಅಷ್ಟೊಂದು ಗಂಧ ಗೊತ್ತಿರೋದಿಲ್ಲ, ಆದ್ರೂ ಸಹ ಅವರು ಗೆಲ್ತಾರ ಅಂತ ಈ ಬಾರಿ.
ಹೌದು, ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ ಸರ್. ಎಷ್ಟೋ ಕಾರ್ಡಿಯಾಕ್ ಪೇಷಂಟ್ಗಳಿಗೆ ಅವ್ರು ಫ್ರೀಯಾಗಿ ಸರ್ಜರಿ ಮಾಡಿದ್ದಾರೆ. ಸೊ ಅವ್ರ ಕೈಲಿ ಆದ ಸಹಾಯ ಮಾಡಿದ್ದಾರೆ. ಅದರಿಂದ ಆದರೂ ಅವ್ರು ಗೆಲ್ತಾರೆ ಸರ್. ಅವ್ರು ಮಾಡಿರೋ ಒಳ್ಳೆ ಕೆಲಸದಿಂದ ಅವ್ರು ಗೆಲ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.